ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಮುಧೋಳ ಘಟಕದಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮುಧೋಳ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಕುರಿತು ಒಂದು ವರದಿ ಇದೆ, ಇಲ್ಲಿ ಬನ್ನಿ ವೀಕ್ಷಿಸೋಣ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಬೆಂಗಳೂರು ತಾಲೂಕಾ ಘಟಕ ಮುಧೋಳ ಇವರ ಸಹಯೋಗದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮುಧೋಳ ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವೇದಮೂರ್ತಿ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳು ಅಡವೇಶ್ವರ ಮಠ ಯಡಹಳ್ಳಿ ಇವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಕಾಶ್ ಕಾಂಬ್ಳೆ, ಮುಧೋಳ ಧ್ವನಿ ಸಂಘಟನೆಯ ಅಧ್ಯಕ್ಷರು ಇವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ರವೀಂದ್ರ ಹಳಗಳಿ ಹಿರಿಯ ನ್ಯಾಯವಾದಿಗಳು ಹಾಗೂ ಶ್ರೀಮತಿ ಮಾರ್ಗರೆಟ್ ಎಸ್ ತೊಗರೆ ಸಾಮ್ವೆಲ್ ಶಿಕ್ಷಣ ಸಂಸ್ಥೆ ಮುಧೋಳ್, ಬಸವರಾಜ್ ಪಾಟೀಲ್ ಮುಖ್ಯ ವೈದ್ಯಾಧಿಕಾರಿಗಳು ಮುಧೋಳ್, ವೆಂಕಟೇಶ್ ಗಾಣಿಗ ಗಣ್ಯ ವ್ಯಾಪಾರಸ್ಥರು, ರಾಮ್ಜಿ ಘೋರ್ಪಡೆ ಶಿಕ್ಷಣ ಪ್ರೇಮಿಗಳು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಇನ್ನು ಮುಧೋಳ ಧ್ವನಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ವಿವಿಧ ತಾಲೂಕುಗಳಿಂದ ಆಗಮಿಸಿದ ಮಾಧ್ಯಮ ಮಿತ್ರರು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.
ಹಾಗೂ ಈ ಒಂದು ಸಭೆಯಲ್ಲಿ ಭಾಗವಹಿಸುವುದರಿಂದ ಎಲ್ಲರನ್ನು ಸಾಂದರ್ಭಿಕವಾಗಿ ಇವತ್ತಿನ ದಿನದಂದು ನಮ್ಮ ಹಿರಿಯ ಪತ್ರಕರ್ತರು ಮುಧೋಳದಲ್ಲಿ ಕಾರ್ಯಕ್ರಮ ಅದನ್ನು ತಾವು ಮುಧೋಳದವರು ತಿಳ್ಕೊಂಡಿದ್ರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕರ್ನಾಟಕದಲ್ಲಿ ಸಾಕಷ್ಟು ಸಾಹಿತ್ಯಗಾರರಿದ್ದಾರೆ, ಆದರೆ ಒಬ್ಬರೇ ಒಬ್ಬರು ಬಹಳ ಉನ್ನತ. ಆದರೆ ಪಂಪ ಮತ್ತು ರನ್ನರಲ್ಲಿ ಒಂದು ವ್ಯತ್ಯಾಸ ಏನಿತ್ತು ಅನ್ನೋದನ್ನು ಅದನ್ನು ನಾವು ಗಮನಿಸಿದ್ವಿ. ಪಂಪ ಅವರು ಆಸ್ಥಾನದ ಪರವಾಗಿದ್ದವರು, ಪ್ರೋ.
ನಾನು ಪೂರ್ಣ ಹೃದಯದಿಂದ ಅವರಿಗೆ ನಮಸ್ಕರಿಸಿ ನಾನು ಈ ವೇದಿಕೆಯಲ್ಲಿ ನನಗೆ ಇವತ್ತಿನ ಒಳ್ಳೆ ಶುಭ ದಿನಕ್ಕಾಗಿ ನನ್ನನ್ನು ಕರೆದಿದ್ದಕ್ಕಾಗಿ ಪತ್ರಕರ್ತರ ತಂಡಕ್ಕೆ ತುಂಬಾ ಧನ್ಯವಾದಗಳನ್ನು ಹೇಳುತ್ತೇನೆ. ಸ್ವಲ್ಪ ಕನ್ನಡ ನಂದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ದಯವಿಟ್ಟು ಕ್ಷಮಿಸಬೇಕು. ನಾನು ಹೆಚ್ಚು ಹೇಳಿಕ್ಕಿಂತ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದು ಯಾಕೆ? ಕೈಯಲ್ಲಿ ಒಂದು ಸಣ್ಣ ಪೆನ್ ಇರ್ಬೋದು ನಿಮ್ಮಲ್ಲಿ, ನಿಮ್ಮ ಕೈಯಲ್ಲಿ, ಆದ್ರೆ ಒಂದು ದೊಡ್ಡ ಕತ್ತಿ ಹಿಡ್ಕೊಂಡು ನೀವು ಹೋರಾಡ್ತಿರ್ತೀರಿ. ನಾನು ಒಂದು ಸನ್ಮಾನದಲ್ಲಿ ಆ ಬ್ಯಾಂಗ್ಳೂರ್ನಲ್ಲಿ ಪತ್ರಕರ್ತರ ಸನ್ಮಾನ.
ಇತ್ತು ಬೆಂಗಳೂರಿನಲ್ಲಿ. ಅವಾಗ ಅವರು ಬಹಳ ಚಂದ ಮಾತಾಡಿದ್ರು. ನಾವು ಇರೋದೆಲ್ಲ ಒಳ ಒಳಗಿನ ಹೊಲಸು ತೆಗೆದು ಬೀದಿಗೆ ತರ್ತೀವಿ ಅಂತ ನಾನು ತುಂಬಾ ನಾನು ಆಮೇಲೆ ಆ ಪ್ರೆಸ್ ರಿಪೋರ್ಟರ್ ಮಾತಾಡಿದ್ದೆ ಹಿರಿಯರು. So what is the meaning of this? But really I learn from him how to lead a life. So everyone should follow the you know the rules, regulations and follow the directions given by the government, the laws, the bylaws that are passed by the constitution. ಈಗ ಮಕ್ಕಳಿಗೆ ಕೂಡ ನಾನು ಯಾವಾಗಲೂ ಮೋಟಿವೇಟ್ ಮಾಡ್ತಾ ಇರ್ತೇನೆ, ನೀ ಏನಾಗ್ತೀಪ ಅಂತಂದು. My only guidance to children is teaching them English subject and uh, motivating them what kind of
ಪುರುಷರ ಬಗ್ಗೆ ವೇದಿಕೆ ಮೇಲೆ ಸಲ್ಲಿಸುತ್ತಾ ಹಾಗೂ ವೇದಿಕೆ ಮೇಲೆ ಗಣ್ಯಮಾನ್ಯರು ಕೂಡ ವಿಷಯ ಇದು ಪತ್ರಿಕೆ. ಪೆಲ ಏನಪ್ಪಾ ಅಂದ್ರೆ ನಮ್ಗೆ ನಾವು ಪತ್ರಿಕೆ ಹಾಕಿದ್ವಲ್ಲ, ಪತ್ರ ಬರೀತೀವಿ ಗೊತ್ತ? ಆ ಪತ್ರಿಕೆ ಇವತ್ತು ಏನಪ್ಪಾ ಅಂತಂದ್ರೆ ಮೊಬೈಲ್ ಬಳಕೆ ಏನಪ್ಪಾ ಅಂತಂದ್ರೆ ಮನಿ ಅದ, ಮನಿ ಒಳಗೆ ಏನಪ್ಪಾ ಅಂದ್ರೆ ಟಿವಿ ಐತಿ, ಸೋಫಾ ಸೆಟ್ ಐತಿ, ಫ್ರಿಜ್ ಸೆಟ್ ಐತಿ, ಡೈನಿಂಗ್ ಸೆಟ್ ಐತಿ, ಆದ್ರೂ ಮೈಂಡ್ ಆಪ್ಸೆಟ್ ಐತಿ. ಈ ಪತ್ರಿಕೆಯಿಂದ ಏನಪ್ಪಾ ಅಂದ್ರೆ ಪ್ರತಿಯೊಂದು ಕಲಿಬಹುದು.
ಎಲ್ಲರೂ ಭಾಳ ವೇದಿಕೆ ಮೇಲೆ ಇರೋರು ಭಾಳ ಆತ್ಮೀಯರದ ಮತ್ತೆ ಮುಖ್ಯವಾಗಿ ಅವರು ಎಲ್ಲರಿಗೂ ನಾನು ಕೃತಜ್ಞ ಇದ್ದೇನೆ. ಮೇಡಮ್ ಭಾಳ ಚೆನ್ನಾಗಿ ಸನ್ಮಾನಿಸ್ತಾರೆ. ಗುರುಗಳಂತೂ ನಮಗೆ ಖಾಸ್ ಗುರುಗಳನ್ನೇ. ಡಾಕ್ಟರ್ ನಮ್ಮ ಎರಡು ಕಾಲು ಮುರಿದಿದ್ರು. ನಾ ಈಗ ಇಷ್ಟು ಚಂದಾಗಿ ನಡಿಬೇಕಾಗಿದ್ರೆ ಈ ಕಾರಣ ಅಳಿಂಗಯ್ಯವ್ರ ಬಗ್ಗೆ ಒಂದು ನಿಮಿಷ. ಅವರು ಪತ್ರಕರ್ತರು, ಒಂದು ಪತ್ರಿಕೆ ದಲಿತವಾಣಿ ಸಂಪಾದಕರಿದ್ದರು. ಅವರು ಒಂದು ಎಂಟು ಇಂಗ್ಲೀಷ್ನಲ್ಲಿ ಪುಸ್ತಕ ಬರ್ದಾರೆ. ಅವರಷ್ಟು ಚಂದ ಇಂಗ್ಲೀಷ್ನಾಗ ಬರೆಯೋರು ಯಾರೂ ಇಲ್ಲ. ಅವರ ಬರೆದ ಒಂದು ಪುಸ್ತಕ ಭಾರತದ ಹತ್ತು ಭಾಷೆಗೆ ಟ್ರಾನ್ಸ್ಲೇಷನ್ ಆಗಿದೆ. ಹತ್ತು ಭಾಷೆಗೆ ಅನುವಾದ ಆಗಿದೆ. ಈಚೆಗೆ ಬಿಹಾರಕ್ಕೆ ಹೋಗಿದ್ರು ಅವರು. ಬಿಹಾರ್ ಸರ್ಕಾರ ಲಾಲೂ ಪ್ರಸಾದ್ ಯಾದವ್ ಅದನ್ನು ಓದಿದ್ರು, ಮಾಜಿ ಮುಖ್ಯಮಂತ್ರಿ. ಆ ಪುಸ್ತಕ ಓದಿ ಅಲ್ಲಿಯ ಸರ್ಕಾರ ಕೇಳಿ ಇವ್ರನ್ನ ಕರೆಸಿ ಅಲ್ಲಿ ಮಾತಾಡ್ಸಿದ್ರು. ರೀಸೆಂಟ್.